ಬಸವನಗುಡಿ ವಿಧಾನಸಭಾ ಕ್ಷೇತ್ರದ ಸೇವಾದಳ ವಿಭಾಗದ ಅಧ್ಯಕ್ಷರಾದ ನಾಗೇಂದ್ರ ರವರ ಜನ್ಮದಿನ ಸಂಭ್ರಮಾಚರಣೆಯ ಸಮಾರಂಭ ಶ್ರೀನಿವಾಸ್ ಉಪಹಾರ ಸಭಾಂಗಣದಲ್ಲಿ ಕ್ಷೇತ್ರದ ಅಧ್ಯಕ್ಷರಾದ ರಾಜೀವ್ ರವರ ಉಪಸ್ಥಿತಿಯಲ್ಲಿ ನೆರವೇರಿತು. ರಮೇಶ್ ಹಾಗೂ ಕ್ಷೇತ್ರದ ಇತರೆ ಮುಖಂಡರು ಆಗಮಿಸಿ ಶ್ರೀಯುತ ನಾಗೇಂದ್ರ ರವರಿಗೆ ಅಭಿನಂದಿಸಿ ಸನ್ಮಾನಿಸಿ ಕೇಕ್ ಕತ್ತರಿಸಿ ಜನ್ಮದಿನದ ಶುಭಾಶಯ ತಿಳಿಸಿದರು. ಈ ಸಂದರ್ಭದಲ್ಲಿ ಸೇವಾದಳ ರಾಜ್ಯಾಧ್ಯಕ್ಷರಾದ ಬಸವರಾಜ್ ಪಾದಯಾತ್ರೆರವರು ಸುದ್ದಿಗಾರರೊಂದಿಗೆ ಮಾತನಾಡಿ,
ಸೊ ಮುಂದಿನ ದಿನಗಳಲ್ಲೂ ಕೂಡ ರಾಜಕೀಯವಾಗಿ, ಸಾಮಾಜಿಕವಾಗಿ ಅವರು ಇನ್ನೂ ಹೆಚ್ಚಿನ ಸಮಾಜ ಸೇವೆ ಮಾಡೋದಕ್ಕೆ ಭಗವಂತ ಶಕ್ತಿ ಕೊಡಲಿ. ಅವರ ಸಂಘಟನೆ ಮಾಡ್ತಕ್ಕಂಥ ಶಕ್ತಿಯ ಮೂಲಕ ನಮ್ಮ ಜೆಡಿಎಸ್ ಪಕ್ಷಕ್ಕೂ ಶಕ್ತಿ ಸಿಗಲಿ ಅಂತ ಆಶಿಸ್ತಾ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಹೃತ್ಪೂರ್ವಕವಾಗಿ, ಹೃದಯಪೂರ್ವಕವಾಗಿ ನಾಗೇಂದ್ರ ಅವ್ರನ್ನ ಮತ್ತೊಮ್ಮೆ ಅಭಿನಂದಿಸ್ತೇನೆ. ಅದರ ಜೊತೆ ಜೊತೆಗೆ ಇವತ್ತಿನ ಈ ಸಂದರ್ಭ ಏನಿದೆ, ನಮ್ಮ ರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಪಕ್ಷ ಸುವರ್ಣ ಭಾರತ ದೇಶದಲ್ಲಿ ದೆಹಲಿಯ ಕೆಂಪು ಕೋಟೆಯ ಮೇಲೆ ರಾಷ್ಟ್ರಧ್ವಜವನ್ನು ಹಾರಿಸಿದಂಥ ದೇವೇಗೌಡಾಜಿಯವರ ಮಾಜಿ ಪ್ರಧಾನಮಂತ್ರಿಗಳ ಮಾರ್ಗದರ್ಶನದಲ್ಲಿ, ಕರ್ನಾಟಕದ ಸುವರ್ಣ ಮುಖ್ಯಮಂತ್ರಿ ಕುಮಾರಣ್ಣವರ ನಾಯಕತ್ವದಲ್ಲಿ ಕೇಂದ್ರದಲ್ಲಿ ರಚನೆಯಾಗಿರ್ತಕ್ಕಂಥ ಜನಪ್ರಿಯ ಪ್ರಧಾನಮಂತ್ರಿಗಳಾದ ಮೋದಿಜಿಯವರ ನಾಯಕತ್ವದ NDA ಸರ್ಕಾರಕ್ಕೆ 100 ದಿನ ತುಂಬಿದೆ. ಸೊ ಈ ಸಂದರ್ಭದಲ್ಲಿ ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರಿಗೆ ಮತ್ತು ಅವರ ಪ್ರಧಾನಿಗಳಾಗಲು ಸಹಕಾರ ನೀಡಿದಂಥ ನಮ್ಮ ಮಾಜಿ ಪ್ರಧಾನಮಂತ್ರಿಗಳಾದಂಥ ದೇವೇಗೌಡಜಿಯವರಿಗೆ ಮತ್ತು ಅವರ ಜೊತೆ ಭಾರತ ದೇಶದ ಬಲಿಷ್ಠ ಸರ್ಕಾರದಲ್ಲಿ ಬಲಿಷ್ಠ ಖಾತೆಗಳಾದಂಥ ಉಕ್ಕು ಮತ್ತು ಬೃಹತ್ ಕೈಗಾರಿಕೆಯನ್ನು ನೀಡಿರ್ತಕ್ಕಂಥ ಮೋದಿಜಿಯವರು ಮತ್ತು ಸಚಿವರಾಗಿರ್ತಕ್ಕಂಥ ಕುಮಾರಣ್ಣವ್ರಿಗೂ ಸಹ ಈ ಸಂದರ್ಭದಲ್ಲಿ ನಾನು ಶುಭ ಹಾರೈಸ್ತೇನೆ.
ಬಸವರಾಜ ಪಾದಯಾತ್ರೆಯವರ ಸಮ್ಮುಖದಲ್ಲಿ, ನಮ್ಮ ಎಲ್ಲ ಬಸವನಗುಡಿ ನಾಯಕರ ಸಮ್ಮುಖದಲ್ಲಿ ಆಚರಣೆ ಮಾಡೋದು. ಅವರಿಗೆ ಭಗವಂತ ತುಂಬು ಹೃದಯ ಉಳ್ಳವರು, ತುಂಬು ವಿಶ್ವಾಸಿ, ಜನಪರವಾದ ಕೆಲಸ ಕಾರ್ಯಗಳು ಅಂತ ಮಾಡುವಂಥ ನಮ್ಮ ನೆಚ್ಚಿನ ಸ್ನೇಹಿತ ನಾಗೇಂದ್ರ ಅವರಿಗೆ ಭಗವಂತ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ನೂರು ಕಾಲ ನಮ್ಮ ಸೇವೆ, ಪಕ್ಷದ ಸೇವೆ ಮಾಡಲಿಕ್ಕೆ ಪಕ್ಷದ ತತ್ವ ಸಿದ್ಧಾಂತಗಳನ್ನು ನಂಬಿ ಅವರೇನು ಮಾಡ್ತಾ ಇದ್ದಾರೆ, ಆ ಕೆಲಸ ಕಾರ್ಯಗಳಿಗೆ ನಮ್ಮ ಎಲ್ಲ ನಾಯಕರು ಸಹಕಾರಿಯಾಗಿದ್ದೀವಿ ಅಂತೇಳಿ ನಾನು ಅವ್ರನ್ನ ತುಂಬ ಹೃದಯದಿಂದ ನಾನು ಆಶೀರ್ವಾದ ಮಾಡ್ತೀನಿ. ಮತ್ತು ಅವರಿಗೆ ಭಗವಂತ ಶಕ್ತಿ ಕೊಡಲಿ, ಮತ್ತು ಪಕ್ಷ ಸಂಘಟನೆ ಮಾಡಲಿ ಅಂತೇಳಿ ನಾನು ಅವರಲ್ಲಿ ಕೋರ್ಕೊಂಡು ನಾನು ಶುಭ ಹಾರೈಸ್ತೀನಿ. ಧನ್ಯವಾದಗಳು.
ಎಂ ರಾಜಣ್ಣವರು ಹಾಗೂ ನಮ್ಮ ರಾಜ್ಯ ಅಧ್ಯಕ್ಷರಾದಂತಹ ಪಾದಯಾತ್ರೆಯವರು ಹಾಗೂ ನನ್ನ ಮಿತ್ರರಾದಂಥ ಕುಮಾರ್ ಹಾಗೂ ರಮೇಶ್, ಎಲ್ಲ ನನ್ನ ಸ್ನೇಹಿತರುಗಳು, ಲಿಂಗರಾಜು, ಎಲ್ಲ ಸ್ನೇಹಿತರ ಸಮ್ಮುಖದಲ್ಲಿ ನನ್ನ ಹುಟ್ಟುಹಬ್ಬವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದಾರೆ. ಅವರು ಎಲ್ಲರಿಗೂ ನನ್ನ ಹೃದಯಪೂರ್ವಕ ವಂದನೆಗಳು ಅರ್ಪಿಸ್ತಾ, ಕುಮಾರಣ್ಣನಿಗೆ ಕೊಟ್ಟಿರುವಂಥ ಹುದ್ದೆಯನ್ನು ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಾ ಇದ್ದಾರೆ. ಈಗ ಅವರು ಮಾಡ್ತಾ ಇರೋ ಕೆಲಸವನ್ನು ಮೋದಿಯವರೇ ಮೆಚ್ಕೊಂಡಿದ್ದಾರೆ. ಮುಂದೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಶ್ರಮವಹಿಸಿ ಕೆಲಸವನ್ನು ಮಾಡ್ತಾರೆ.